Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಮ್ಮ ಕಿಚ್ಚ ಬ್ರೋ ಅವ್ರನ್ನ ಈ ಸ್ಕ್ರೀನ್ ಮೇಲೆ ನೋಡೋ ಒಂದು ಜೋಶೆ, ಆ ವೈಬ್ರೇಷನ್ ಬೇರೆ. ಹಾಗೆ ಆ ವೈಬ್ರೇಷನ್ ಜೊತೆಗೆ ನೀವೆಲ್ಲ ಸ್ಕ್ರೀನ್ ಶೇರ್ ಮಾಡಿದಿರ, ನನಗೆ ಎಷ್ಟು ಜೆಲಸ್ ಆಗ್ತಿದ್ದೀನಿ ಗೊತ್ತಾ ನಾನು. ಬಟ್ welcome ಗಾಯ್, ಜೋರ್ ಚಪ್ಪಾಳೆ ಬರ್ಲಿ. ನೋಡಿ, ಆನ್ ಡ್ಯೂಟಿ ಬಂದಿದಾರಪ್ಪ, on duty, police officers on duty. ಈಗ ನಿಮ್ಮ ಒಂದು ಅನುಭವನ ಹಂಚ್ಕೊಳ್ಳಿ. ಮಾರ್ಕ್ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಒಳಗೆ ಮಾತಾಡ್ಬೇಕು, ಆಚೆ ಮಾತಾಡಂಗಿಲ್ಲ. ಹೇಳ್ರಪ್ಪ, ನಮ್ಮ ಹುಬ್ಬಳ್ಳಿ ಮಂದಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅಕುಲಣ್ಣ, ಈ ಮಣ್ಣಲ್ಲಿ ಎಷ್ಟು ಪವರ್ ಇದೆ ಅಂದರೆ, ಈ ಮಣ್ಣಲ್ಲಿ ಕಾಲಿಟ್ಟ ತಕ್ಷಣ ನಿನ್ನ ಮೀಸೆ ಯಾವಾಗಲೂ ತಿರುಗಿಸ್ತಾನೆ ಇದೆಯಾ. ಅದು ಗಂಡು ಮಟ್ಟಿದ ನಾಡಿಗಿರೋ ಪವರು, ಗೊತ್ತಾಯ್ತಲ್ಲ ಅಣ್ಣ?
ಸತ್ಯ, 100%.
ಎಸ್, ಇಲ್ಲಿ ಬಂದಿರೋರ್ಗೆಲ್ರಿಗೂ thank you so much. ಜೊತೆಗೆ ಪೊಲೀಸ್ ಅವರು ಇಷ್ಟೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ sir, thank you so much. ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದೀರಾ, ನೀವೆಲ್ರಿಗೂ thank you so much ನಮ್ಮ ತಂಡದ ಪರವಾಗಿ. ಹಾಗೆ ಮಾರ್ಕ್ ಸಿನಿಮಾ ಮಾಡಬೇಕಾದಾಗ ನನಗೊಂದು ಭಾಷೆಯಲ್ಲಿ ಪ್ರಾಬ್ಲಮ್ ಇತ್ತು. ನಾನು ಮಾರ್ಕ್ ಚೆನ್ನೈ ಶೂಟಿಂಗ್ ಹೋಗಿದ್ದೆ. ನಮಗೆ kannada ಬಿಟ್ಟರೆ ಬೇರೆ ಭಾಷೆ ಬರಲ್ಲ, ಯಾಕಂದ್ರೆ kannada ಮೀಡಿಯಮ್ಮು. ಅಲ್ಲಿ ತಮಿಳ್ನಾಡಲ್ಲಿ ತಮಿಳ್ ಮಾತಾಡಬೇಕು, ನನಗೆ ಬರಲ್ಲ. ಏನಿದ್ರು ಬಾಯ್ಸೇನೆ. ಊಟಕ್ಕೂ ಸಂಜೆ ಊಟಕ್ಕೆ ಹೋದ್ರು ಸಾಕು, ಅಣ್ಣ ಖಾನ ಕ್ಯಾ ಅಂದರೆ ಅವ್ರಿಗೆ ಹಿಂದಿ ಬರಲ್ಲ, ಕನ್ನಡದಲ್ಲೇ ತಮಿಳಲ್ಲೇ ಮಾತಾಡಬೇಕು. ಅದಕ್ಕೆ ನಾನು ಸುದೀಪ್ ಸರ್ಗೆ ಹೇಳೋದು, 100 ರೂಪಾಯಿ ನೋಟ್ ಇದ್ದಂಗೆ ಸುದೀಪ್ ಸರು. ಆ ನೋಟಲ್ಲಿ ಎಷ್ಟು ಭಾಷೆ ಇದೆ ಎಲ್ಲ ಭಾಷೆನೂ ಮಾತಾಡ್ತಾರೆ. ತೆಲುಗುಗೆ ಹೋದ್ರು ತೆಲುಗು, ಕನ್ನಡಕ್ಕೆ ಬಂದ್ರೆ kannada, ತಮಿಳಿಗೆ ಹೋದ್ರೆ ತಮಿಳು, ಮಲಯಾಳಂಗೆ ಹೋದ್ರೆ ಮಲಯಾಳಮ್ಮು. ಅದಕ್ಕೆ pan India star, super star Kichcha Sudeep sir ಸಿನಿಮಾದಲ್ಲಿ ನಾನೊಂದು ಪಾತ್ರ ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ. ಸೊ ಇದೇ 25 ಡಿಸೆಂಬರ್ ಬರ್ತಾ ಇದ್ದೀವಿ. ಮಾರ್ಕ್ನ ಮಾರ್ಕ್ ಮಾಡ್ಕೊಳ್ಳಿ. ನೀವು ಇಷ್ಟು ದಿನ ನೋಡಿರೋ ಮಾಸ್ಗಿಂತಲೂ ಈ ಮಾರ್ಕು ನೆಕ್ಸ್ಟ್ ಲೆವೆಲ್ ಮಾಸ್ ಆಗಿರುತ್ತೆ. ಆದ್ರಿಂದ ಒಂದೇ ಒಂದು ಡೈಲಾಗ್ ನಂದು,
ಯಾ ಯಾ ಬರ್ಲಿ ಬರ್ಲಿ.
ಮಾರ್ಕ್ ಬಗ್ಗೆ ಮಾತಾಡುವಾಗ ಮನ್ಸು ಒಳಗಡೆನೆ ಮಾತಾಡ್ಕೋಬೇಕು. Yes, thank you, thank you so much Hubballi ಜನಕ್ಕೆ. ನಾನು ಇದೇ ಹುಬ್ಬಳ್ಳಿಯಲ್ಲಿ 2 ವರ್ಷ ಕೆಲಸ ಮಾಡ್ತಿದ್ದೆ. ಪ್ರತಿ ಭಾನುವಾರ ಸಿದ್ದೇಶ್ವರ ಮಠದಲ್ಲಿ ನಾನು ಊಟಕ್ಕೆ ಹೋಗ್ತಾ ಇದ್ದೆ. ಆ ನೆನಪು ಇವತ್ತು ಬಂತು. ಸೊ ಈ ಮಣ್ಣಿನ ಅನ್ನ ತಿಂದಿದ್ದೀನಿ, ಈ ಮಣ್ಣಿಗೆ ಆಫ್ಟರ್ ಲಾಂಗ್ ಟೈಮ್ ಬಂದಿದ್ದೀನಿ. ನಿಮ್ಮ ಪ್ರೀತಿ ನಮ್ಮ ಸಿನಿಮಾದ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you so much. December 25 mark ಮಾಡ್ಕೊಳ್ಳಿ.
ಅಪ್ಪ, ಡೈಲಾಗ್ ಹೇಳ್ತೀನಿ ಅಂತ ಉಸ್ಸಂದ್ಬಿಟ್ರೆ ಮಾರ್ಕ್ ಬಗ್ಗೆ ಮಾತಾಡ್ಬೇಕಾ? ಡೈಲಾಗ್ ಬರ್ಲಿ.
ಅದನ್ನೇ ಹೇಳ್ತಣ್ಣ.
ಏ ಮತ್ತೆ ಜೋರಾಗಿ.
ಅಣ್ಣ, ನೀನು ಕೇಳಿಸ್ಕೊಳ್ಳಿಲ್ಲ ಅಣ್ಣ.
ಅದೇ ಜೋರಾಗಿ.
ಮಾರ್ಕ್ ಬಗ್ಗೆ ಮಾತಾಡುವಾಗ ಮನ್ಸು ಒಳಗಡೆನೆ ಮಾತಾಡಬೇಕು. Okay.
Very good, thank you, thank you so much. And <clears throat> ಈ ಒಂದು ಚಿತ್ರದಲ್ಲಿ ಆಕ್ಟ್ ಮಾಡಿರ್ತಕ್ಕಂಥ ಮತ್ತೊಬ್ಬರು ಕಲಾವಿದರನ್ನ ವೇದಿಕೆ ಮೇಲೆ ಬರ್ಮಾಡ್ಕೋತಾ ಇದ್ದೀನಿ. ನಾವೆಲ್ಲ ಪ್ರೀತಿಯಿಂದ ಕಿನಿ ಅಂತ ಕರಿತೀವಿ. ಕಿನಿ ಬಾಪ. <clears throat> Okay, and sir, ನೀವ್ ಹೇಳಿ ನಿಮ್ಮ ಅನುಭವ ಅಶ್ವಿನ್ ಅವರೇ.
ಹುಬ್ಳಿ ನಮಸ್ಕಾರ. ಕಿಚ್ಚೋತ್ಸವ ಇನ್ನು ಒಂದು ವಾರಕ್ಕೆ ಮಾರ್ಕ್ ಬರುತ್ತೆ. ಬಟ್ ನನ್ನ ಜೀವನದಲ್ಲಿ ಕಿಚ್ಚೋತ್ಸವ ನನ್ನೊಳಗಾಗಿದ್ದು ಹುಚ್ಚ ಸಿನಿಮಾ ಬಂದಾಗಲೇ. ನಾನು ಏನು ಓದ್ತೀನೋ ಬಿಡ್ತೀನೋ ಆ್ಯಕ್ಟರ್ ಆಗಬೇಕು ಅಂತ ಅವಾಗಲೇ ಡಿಸೈಡ್ ಮಾಡಿದ್ದೆ ನಾನು. ಸೊ ಲಕ್ಕಿಲಿ ದೇವ್ರ ದಯದಿಂದ ಹೆಬ್ಬುಲಿ ಆದಮೇಲೆ ಸುದೀಪ್ ಸರ್ ಪಕ್ಕದಲ್ಲಿ ನಿಂತ್ಕೊಂಡು ಅವರು ನೋಡ್ತಾ, ಹೆಬ್ಬುಲಿ ಸೀನ್ ಇರಲಿಲ್ಲ, ಮಾರ್ಕಲ್ಲಿ ಸುದೀಪ್ ಸರ್ ಜೊತೆ ಆ್ಯಕ್ಟ್ ಮಾಡಿದ್ದೀನಿ. ಈ ಹುಬ್ಳಿ ಚಳಿ ಈಗ ತಡ್ಕೊಳಕ್ಕಾಗ್ತಾ ಇಲ್ಲ ನಮ್ಗಲ್ಲಿ. ಆದರೆ 25ನೇ ತಾರೀಕಿಂದ ಥಿಯೇಟ್ರ್ ಒಳಗೂ ಚಳಿ ಬಿಸಿ ಆಗುತ್ತೆ. ಆ ರೇಂಜಿಗೆ ಸರ್ ಬರ್ತಾ ಇದ್ದಾರೆ. ಇದು ಬರೀ ಸಿನಿಮಾ ಅಲ್ಲ, ಇದೊಂದು ರೆಕಾರ್ಡು. ಕ್ರಿಕೆಟ್ ಥರ ಆಟ ಆಡಿದೀವಿ ನಾವು. 108 ದಿನ, 108 ದಿನ, 140 ಕಾಲ್ ಶೀಟ್ ಅಲ್ಲ, 140 ಕಾಲ್ ಶೀಟು. ನಮ್ಮ ನಾಯಕ ಸುದೀಪ್ ಸರ್ ಅವ್ರ ಜೊತೆ ಆಡ್ತಾ ಇದ್ರೆ ನಾವು ನಿದ್ದೆ ಮಾಡಿದೆವು, ಆಟ ಆಡಿದೆವು, ಏನೂ ಗೊತ್ತಾಗಿಲ್ಲ. ನಾನು ಒಂದೇ ಮಾತು ಹೇಳೋದು, ನನ್ನಂಗೆ ಈಗ ಎಲ್ಲ ಕಲಾವಿದರಿಗೂ ನಮಗೆ ಒಂದು ಗಿಫ್ಟ್ ಇದು. ಯಾಕೆಂದರೆ ಇಂಥವ್ರ ಜೊತೆ ಪ್ರತಿದಿನ ಸಿಗಲ್ಲ ಆ್ಯಕ್ಟ್ ಮಾಡೋಕ್ಕೆ. ನನಗಿದು ಎರಡನೇ ಸಿನಿಮಾ, ಅವ್ರ ಜೊತೆ ಎದೆದುರುಗಡೆ ಮಾಡಿದ ಒಂದೇ ಸಿನಿಮಾ ಇದು. ಹೂವಿನಿಂದ ನಾರು ಸ್ವರ್ಗ ಅಂತಾರೆ ಕವಿಗಳ ನಾಡಿದು. ಹಾಗೆ ನನಗೀಗ ಸ್ವರ್ಗದಲ್ಲಿ ಇದ್ದೀನಿ. 25ಕ್ಕೆ ನಿಮಗೂ ಆ ಸ್ವರ್ಗ ಗೊತ್ತಾಗುತ್ತೆ, ದಯವಿಟ್ಟು ನೋಡಿ.
Thank you, thank you so much. ಇದೇ ನಿಟ್ಟಿನಲ್ಲಿ ನಮ್ಮ ಬ್ಯೂಟಿಫುಲ್ ರೋಶ್ನಿ, ನೀವೇನ್ ಹೇಳ್ತೀರಪ್ಪ?
ಹಲೋ ಹುಬ್ಳಿ ಮಂದಿ, ಹೇಗಿದ್ದೀರಾ? ಇವತ್ತು ಬೆಳಗ್ಗೆ ಬಂದಾಗ ಜೋಳದ ರೊಟ್ಟಿ ತಿಂದು ಹೊಟ್ಟೆ ತುಂಬಿಸ್ಕೊಳ್ಳೋಣ ಅಂತಿದ್ದೆ. ಜೋಳದ ರೊಟ್ಟಿ ಸಿಗ್ಲಿಲ್ಲ. ಆದ್ರೆ ಇವಾಗ ನಿಮ್ನೆಲ್ಲ ನೋಡಿ ನನ್ನ ಕಣ್ಣು ಮತ್ತೆ ಮನಸ್ಸು ತುಂಬಿದೆ. ಮಾರ್ಕ್ ಸಿನಿಮಾದಲ್ಲಿ ಆಕ್ಟ್ ಮಾಡಿರೋದಕ್ಕೆ I think Sudeep sir ಜೊತೆ ಕೊನೆ ಲಾಸ್ಟ್ 4-5 ತಿಂಗಳು ಸ್ಪೆಂಡ್ ಮಾಡಿದೀವಿ ಒಟ್ಟಿಗೆ. ಅವರಿಂದ ಕಲಿಯಂಥ ವಿಚಾರಗಳು ತುಂಬ ತುಂಬ ಇತ್ತು. ಆದರೆ ಅದ್ರ ಜೊತೆಗೆ ಅವರಿಂದ ಇನ್ನೊಂದು ಕಲ್ತಿದ್ದೇನು ಅಂದರೆ, ಇಷ್ಟು ಸಿನಿಮಾ ಮಾಡಿದ್ದಾರೆ, ಎಲ್ಲರಿಗೂ ಎಷ್ಟು ಪ್ರೀತಿ ಕೊಡ್ತಾರೆ ಆ್ಯಂಡ್ ಅವ್ರ ಥರ ನಿಮ್ಮ ಥರ ಜನನ ಸಂಪಾದನೆ ಮಾಡಬೇಕು ಅಂತ. 25ನೇ ತಾರೀಕು ಬರ್ತೀವಿ. ಈ ಸಿನಿಮಾಯಿಂದ ನಾನು ತಗೊಂಡಿರೋ ತುಂಬ ವಿಚಾರ ಇದೆ. ನಾನು ಈ ಸಿನಿಮಾಗೆ ಏನು ಕೊಟ್ಟಿದ್ದೀನಿ ಅಂತ ನನಗೆ ಗೊತ್ತಿಲ್ಲ, ಆದರೆ ಸತ್ಯಜ್ಯೋತಿ ಸಿನಿಮಾಯಿಂದ, ನಮ್ಮ ಸುದೀಪ್ ಸರಿಂದ ಹಾಗೂ ನನ್ನ ತಂಡದಿಂದ ನಾ ಕಳೆದಿರೋ ಎಲ್ಲ ಕ್ಷಣಗಳು ನಂಗೆ ನೆನಪಿದೆ. And it's something which I will take it for a long time. Thank you.
Thank you, thank you Kini ಬಾಪ.
ನಿನಗೇನು ಈ ಊರು ಹೊಸದಲ್ಲ, ನೆನಪಿದ್ಯಾ?
100% ಇದೆ ಸರ್.
15 ವರ್ಷದ ಕೆಳಗೆ ಒಂದು ಪ್ಯಾಟೆ ಮಂದಿ ಕಾಡಿಗೆ
ಎಸ್ ಸರ್, ನಿಮ್ಮ ಜೊತೆನೇ ಆ ಜರ್ನಿ ಸ್ಟಾರ್ಟ್ ಮಾಡಿದೆ ನಿಮ್ಮ ಜೊತೆ. ಎಲ್ರಿಗೂ ನಮಸ್ಕಾರ.
ಪ್ಯಾಟೆ ಮಂದಿ ಕಾಡಿಗೆ ಬಂದ್ರ ಪ್ರತಿಭೆ.
ಆ್ಯಂಡ್ ಹುಬ್ಳಿ ಜನ ಸೂಪರ್. ಇವತ್ತು 5 ಗಂಟೆಯಿಂದ ನಾನು ಇಲ್ಲೇ ಇದ್ದೀನಿ. ಆ್ಯಂಡ್ ಪ್ರತಿಯೊಬ್ಬರು ಕಮ್ಮಿ ಅಂತೂ ಆಗ್ತಾ ಇಲ್ಲ, ಬರೀ ಜಾಸ್ತಿನೇ ಆಗ್ತಾ ಇದೆ ನಮ್ಮ ಸರ್ನ ನೋಡೋದಕ್ಕೆ. ಆ್ಯಂಡ್ ತುಂಬ ಕಾಯಿಸಲ್ಲ ನಿಮ್ಮನ್ನ. ನಮ್ಮ ಸರ್ ಹೇಳ್ಬಿಟ್ಟಿದ್ದಾರೆ, ಮಾರ್ಕ್ ಬಗ್ಗೆ ಮಾತಾಡ್ಬೇಕಾದ್ರೆ ಮ್ಯಾಕ್ಸಿಮಮ್ ಮನ್ಸಲ್ಲೇ ಮಾತಾಡಬೇಕು ಅಂತ. 25ನೇ ತಾರೀಕು ಬರ್ತಾ ಇದೀವಿ. ನೀವು ಸಿನಿಮಾಯಿಂದ ಆಚೆ ಬಂದ್ಮೇಲೆ ಊರು ತುಂಬ ಹೇಳ್ತೀರಾ ಅಂತ ನಾನು ಹೇಳ್ತೀನಿ. ಸೊ ಅಷ್ಟು ಸಖತ್ತಾಗಿ ಮಾಡಿದೀವಿ ಒಂದು ಸಿನಿಮಾನ ಅಂತ ನಮ್ಮ ಸರ್ ಕಡೆಯಿಂದ. And we are blessed. And ಚಿಕ್ಕ ವಯಸ್ಸಿಂದ ಅವ್ರಿಗೆ ನಾನು ದೊಡ್ಡ ಫ್ಯಾನು ಆ್ಯಂಡ್ ಫ್ಯಾನ್ ಬಾಯ್ ಕೂಡ ಇವಾಗಲೂ ಅಷ್ಟೇ. ಅವ್ರು ನೋಡೋಕೆ ತುಂಬ ಹೆದರ್ಕೊಳ್ತೀನಿ ನಾನು. ಆ್ಯಂಡ್ ಇವತ್ತು ಅವ್ರ ಜೊತೆನೇ ಒಂದು ಅವರ ವಿಲ್ಲನಾಗ ಒಂದು ಸಿನಿಮಾ ಮಾಡ್ತಾನೆ ಅವ್ರ ಜೊತೆಗೆ ಅಂತಂದರೆ ನಂಗೆ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಪ್ರತಿಯೊಬ್ಬರು ಸಕ್ಕದಾಗಿ ಮಾಡ್ಯಾರೆ, ಸಖತ್ತಾಗಿ ಕಾಣ್ತಾ ಇದ್ದಾರೆ ಇವತ್ತು. ಆ್ಯಂಡ್ ನಮ್ಮ ಪೊಲೀಸರು ಮಾತ್ರ ತುಂಬ ಡೀಸೆಂಟ್ ಆಗಿದ್ದಾರೆ ಇವತ್ತು, ಗೊತ್ತಿಲ್ಲ ಯಾಕೆ ಅಂತ. ಆ್ಯಂಡ್ thank you. And 25ನೇ ತಾರೀಕು ಪ್ಲೀಸ್ ನಿಮ್ಮ ಡೇಟ್ನ ನೀವೇ ಮಾರ್ಕ್ ಮಾಡ್ಕೊಬಿಡಿ, ಸಖತ್ತಾಗಿರುತ್ತೆ. Thank you.
Thank you, all the best Kini, ಒಳ್ಳೇದಾಗ್ಲಿ. ಅರ್ಚನಾ, ಓವರ್ ಟು you. ನೀವೇನ್ ಹೇಳ್ತೀರಿ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ
ಎಲ್ರಿಗೂ ನಮಸ್ಕಾರ. ಲಾಸ್ಟ್ ಟೈಮ್ ನಾನು ಸ್ಟೇಜ್ ಮೇಲಿದ್ದು ಎಷ್ಟೊಂದು ಜನ ನನಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಿದಾಗ ನಾನು thank you, ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ದೆ. ಬಟ್ ಇವತ್ತು ಇಷ್ಟು ಜನ ನೋಡ್ತಾ ಇದ್ದೀನಿ, ನಂಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ.
ಮದುವೆ ಸಮಯದಲ್ಲಿ?
ನಾನು ನಿಮ್ಮಂಗೆ ಸುದೀಪ್ ಸರ್ ಅಭಿಮಾನಿ. ಆದರೆ ನಮ್ಮ ಮನೇಲಿ ಈ ಥರ ಈವೆಂಟ್ಸ್ಗೆಲ್ಲ ಕರ್ಕೊಂಡು ಹೋಗ್ತಾ ಇರಲಿಲ್ಲ, ಕಳಿಸ್ತಾನೂ ಇರಲಿಲ್ಲ. ನಾನು ಅದಕ್ಕೆ ಚಿಕ್ಕ ವಯಸ್ಸಲ್ಲಿರುವಾಗ ಅವ್ರ ಬರ್ಡೇ ದಿನ ಈ ಮ್ಯೂಸಿಕ್ ಚಾನೆಲ್ಸಲ್ಲಿ ಅವ್ರು ಸ್ಪೆಸಿಫಿಕ್ಕಾಗಿ ಅವ್ರ ಸಾಂಗ್ಸ್ ಎಲ್ಲ ಪ್ಲೇ ಮಾಡ್ತಾರಲ್ಲ, ನಾವು ಕರೆ ಮಾಡಿ ನಾನು ಅರ್ಚನಾ ಬೆಂಗಳೂರಿಂದ ಕಾಲ್ ಮಾಡ್ತಾ ಇದ್ದೀನಿ, ಸುದೀಪ್ ಸರ್ಗೆ ನನ್ನ ಬರ್ಡೇ ವಿಶಸ್ ತಿಳಿಸ್ಬಿಡಿ, ನಾನು ಅವ್ರ ದೊಡ್ಡ ಅಭಿಮಾನಿ ಅಂತ ಹೇಳಿ ಅಂತ. ಅವರು ಹಾಂ ಖಂಡಿತ ಹೇಳ್ತೀವಿ, ನಿಮಗಾಗಿ ಈ ಗೀತೆ ಅಂತೆಲ್ಲ ಮಾಡ್ತಾರಲ್ಲ. ಅಲ್ಲಿಂದ ಇವತ್ತು ಅವ್ರ ಜೊತೆ ನಾನು ನಟಿಸಿದ್ದೀನಿ ಅಂದಾಗ ನನಗೆ ಭಾಳ ಹೆಮ್ಮೆ ಆಗತ್ತೆ. ನನ್ನ ಕೆರಿಯರಲ್ಲಿ ಮೈಲ್ ಸ್ಟೋನ್ ಅದು. ಆ್ಯಂಡ್ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. 25ನೇ ತಾರೀಕು ಮಾರ್ಕ್ ಚಿತ್ರ ರಿಲೀಸ್ ಆಗ್ತಿದೆ. ಸಿನಿಮಾ ನೋಡೋಣ, ಮಜಾ ಮಾಡೋಣ, ಧೂಳೆಪ್ಸೋಣ. Thank you. Pratap ಮಾತಾಡ್ತಾರೆ ಇವಾಗ, ಅವ್ರಿಗೆ ಇಂಟ್ರೊಡಕ್ಷನ್ ಬೇಕಂತೆ.
ಮೊದಲಿಗೆ ನಾನು ಸುದೀಪ್ ಸರ್ thanks ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಕೆರಿಯರಲ್ಲಿ ಮೊದಲನೇ ಬಾರಿ ಪ್ರೀ ಇವೆಂಟಲ್ಲಿ ಇಷ್ಟು ಜನನ ನೋಡ್ತಿರೋದು, ಇದು ನಿಜವಾಗ್ಲೂ ನಾನು ಭಾವುಕನಾಗಿದ್ದೀನಿ. Sudeep sir, thank you so much. ನೀವು ಪ್ರತಿ ಸರಿ ನಮಗೆಲ್ಲ ಒಂದಲ್ಲ ಒಂದು ರೀತಿ ಸರ್ಪ್ರೈಸ್ ಮಾಡ್ತಾ ಇದ್ದೀರಾ. ನನ್ನ ಕೆರಿಯರಲ್ಲಿ ಇದು ಒಂದು ದೊಡ್ಡ pre release event sir. Thank you so much for this opportunity. ಸಿನಿಮಾಲು ಆಗಲೂ ಸರಿ, ಆಮೇಲೆ ಈ ಸಿನಿಮಾಗೆ ನೀವು ರೆಫರ್ ಮಾಡಿದ್ರಿ, ತುಂಬ ಖುಷಿ ಪಟ್ಟೆ, ತುಂಬ ಖುಷಿಯಿಂದ ಕೆಲಸ ಮಾಡಿದ್ದೀನಿ. ಆ್ಯಂಡ್ ನಿಮ್ಗೆ ಎಷ್ಟು thanks ಹೇಳಿದ್ರು ಕಮ್ಮಿನೇ ಸರ್. ನಮಸ್ತೆ ಹುಬ್ಬಳ್ಳಿ, ಎಲ್ಲರೂ ಹೇಗಿದ್ದೀರಾ? ಚಲೋ ಇದ್ದೀರಾ?
ತುಂಬಾ ಖುಷಿ ಆಗ್ತಿದೆ. ಮೊದಲನೇ ಸರಿ ನಿಮ್ಮನ್ನೆಲ್ಲ ಇಷ್ಟು ಕ್ಲೋಸ್ ಅಪ್ ಅಲ್ಲಿ ನೋಡ್ತಾ ಇದ್ದೀನಿ. Thank you, thank you so much. ಎಲ್ಲ ಚಳಿಯಲ್ಲಿ ಕಾಯ್ಕೊಂಡಿದ್ದೀರಾ ಸುದೀಪ್ ಅಣ್ಣನಿಗೋಸ್ಕರ. ನಿಮ್ಮ ಹೆಚ್ಚಿನ ಸಮಯ ತಗೊಳ್ಳಲ್ಲ. ಇದೇ 25ನೇ ತಾರೀಕು ನಮ್ಮ ಸಿನಿಮಾ ಮಾರ್ಕ್ ರಿಲೀಸ್ ಆಗ್ತಿದೆ. ಎಲ್ಲ ಥಿಯೇಟ್ರಲ್ಲಿ ಬಂದು ನೋಡಿ, ನಮ್ಮನ್ನೆಲ್ಲ ಆಶೀರ್ವದಿಸ್ರಿ. Thank you, thank you.
Thank you, thank you. ಇಡೀ ತಂಡಕ್ಕೆ thank you. ಜೊತೆಗೆ ಈ ನಮ್ಮ ಮಾರ್ಕಲ್ಲಿ ಒಂದು ಅದ್ಭುತ ನಡೆದಿದೆ. ಇತ್ತೀಚಿನ ದಿನಗಳಲ್ಲಿ ಬಂದಿರತಕ್ಕಂತ ಒಂದು ಹಾಡು ಮಸ್ತ್ ಮಲೈಕಾ ಎಷ್ಟು ದೊಡ್ಡ ಹಿಟ್ ಆಗಿದೆ ಅಂದ್ರೆ ಹೇಳೋದೇ ಬೇಕಾಗಿಲ್ಲ. ಸಾವಿರ ಲಕ್ಷಾಂತರ ರೀಲ್ಸು, ಇನ್ನೊಂದು ಮತ್ತೊಂದು. ಆದರೆ ಇದರ ವಿಶೇಷತೆ ಏನಪ್ಪಾ ಅಂದ್ರೆ ಈ ಹಾಡು ಹಾಡಿದ್ದು ಬೇರೆ ಯಾರು ಅಲ್ಲ, ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಮುದ್ದು ಮಗಳು, ಹಾರ್ಟ್ ಬೀಟ್, ನಮ್ಮ ಸಾನ್ವಿ ಸುದೀಪ್ ಅವರು. ಎಂತ ಅದ್ಭುತವಾಗಿ ಹಾಡಿದ್ದಾರೆ. ಸಾನ್ವಿ ನಿಜವಾಗ್ಲೂ ಈ ವೇದಿಕೆಯಲ್ಲಿ ಇಲ್ಲ ಈಗ. ನಾವು ಈ ವೇದಿಕೆ ಮೂಲಕ ನಮ್ಮ ಸಾನ್ವಿ ಸುದೀಪ್ ಅವ್ರಿಗೆ ಒಂದ್ ಜೋರ್ ಚಪ್ಪಾಳೆ ಹೊಡೆಯುವ. ಯಾಕಂದ್ರೆ ಎಂತ ಅದ್ಭುತ ಟ್ಯಾಲೆಂಟ್. ಅಫ್ಕೋರ್ಸ್ ಆ ಮನೆತನದಲ್ಲಿ ಅಂತ ಅದ್ಭುತ ಟ್ಯಾಲೆಂಟ್ ಇದ್ದೇ ಇರ್ತಾರೆ. ಯಾಕಂತಂದ್ರೆ ನಮ್ಮ ಕಿಚ್ಚ ಬ್ರೋನೇ ಅಷ್ಟು ಅದ್ಭುತ ಟ್ಯಾಲೆಂಟ್ ಅಂದಮೇಲೆ ಮಗಳಿಲ್ವಾ? She's a fantastic singer. ಅದು ಈ ಒಂದು ಹಾಡಲ್ಲಿ ಅವ್ರ ಮೆಚುರಿಟಿ ಗೊತ್ತಾಗತ್ತೆ. ಈಗ ನಿಮ್ಮೆಲ್ಲರಿಗೋಸ್ಕರ ಮಸ್ತ್ ಮಲೈಕಾ ಹಾಡನ್ನ ಪ್ಲೇ ಮಾಡ್ತೀವಿ. ಅದಾದ ನಂತರ ಈ ಒಂದು ಹಾಡಿಗೆ ಹೆಜ್ಜೆ ಹಾಕಕ್ಕೆ ವೇದಿಕೆ ಮೇಲೆ ಬರ್ತಾರೆ ನಮ್ಮ ಸಾನ್ಯಾ ಅಯ್ಯರ್ ಅವರು. ಬರ್ಲಿ ಜೋರ್ ಚಪ್ಪಾಳೆ. Guys, thank you so much. ನಾನು ನಿಮ್ಮನ್ನೆಲ್ಲ ಮತ್ತೆ ಭೇಟಿ ಮಾಡ್ತೀನಿ. ಒಂದ್ ಜೋರ್ ಚಪ್ಪಾಳೆ ಬರ್ಲಿ ಇಡೀ ತಂಡಕ್ಕೆ. God bless you, all the best. ಮಸ್ತ್ ಮಲೈಕಾ ಆನ್ ಸ್ಕ್ರೀನ್.